ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಕಮೆಂಟ್ ಮಾಡಿ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ 60. ರಿಷಿಯ ಜೊತೆಗೆ ಸಂಹಿತಾ ಮಾತನಾಡುತ್ತಿದ್ದಾಗ ಅವಳು ಪ್ರೆಗ್ನೆಂಟ್ ಎಂಬ ವಿಷಯ ತಿಳಿದಿದೆ ಎಂದವ ಅವಳನ್ನು ತನ್ನ ಮನೆಗೆ ಕರೆದಿದ್ದ. ಇವಾಗ ನೀವು ನನ್ನ ಒಪ್ಕೋತೀರಾ ಸರ್ ಎಂದು ಆಸೆ ಕಂಗಳಿಂದ ಕೇಳಿದಳು. ಖಂಡಿತ. ಆದರೆ ನಿನಗೂ ಮುಂಚೆ ನಾನು ಒಬ್ಬಳನ್ನು ಪ್ರೀತಿ ಮಾಡ್ತಿದ್ದೆ. ಅದಂತೂ ಬದಲಾಯಿಸದ ಸತ್ಯ. ಅದನ್ನು ಒಪ್ಪಿ ನನ್ನ ಜೊತೆ ಇರಬಹುದು ಎಂದಾಗ ಅವನ ಗತದ ಚಿಂತೆ ಇರದವಳು ತಲೆ ಆಡಿಸಿದಳು. ಸರಿ, ಈಗ ಮನೆಗೆ ಹೋಗಿರು, ನಾನು ಹುಷಾರಾದ ಮೇಲೆ ನಾನೇ ಮನೆಗೆ ಬಂದು ಕರೆದುಕೊಂಡು ಹೋಗ್ತೀನಿ ಎಂದಾಗ ಖುಷಿಯಿಂದ ತಲೆ ಆಡಿಸಿ thank you sir, ನಿಮಗಾಗಿ ಕಾಯ್ತಿರ್ತೀನಿ ಎಂದು ಅವನ ಹಣೆಗೆ ಮುತ್ತಿಟ್ಟು ಎದ್ದು ತಿರುಗಿದವಳ ಮುಂದೆ ನಿಂತಿದ್ದರು ಸೂರ್ಯವಂಶಿ ಮನೆಯವರು. ರಿಷಿ ಎಂದು ಆಶ್ಚರ್ಯ ಮಿಶ್ರಿತ ಧ್ವನಿಯಲ್ಲಿ ಕರೆದರು ಸತೀಶ್ಚಂದ್ರ. ಅಪ್ಪ ಎಂದವನಿಗೆ ಎಲ್ಲರ ನೋಡಿ ಸತ್ಯ ತಿಳಿದಿದೆ ಎಂಬ ಅರಿವಾಯಿತು. Wow, great mister Rishan Suryavanshi, great. ನಮ್ಮ ಮನೆತನದ ಮರ್ಯಾದೆಯನ್ನು ಹೆಚ್ಚು ಮಾಡುವ ಕೆಲಸ ಮಾಡಿದ್ದೀಯಾ ಎಂದು ಚಪ್ಪಾಳೆ ತಟ್ಟಿದರು. ಅಪ್ಪ ಅದು ಅವತ್ತು ಎಂದವ ಮಾತನಾಡುವಾಗ, ಹಾಂ ಅವತ್ತು ಮುಂದೆ ಎಂದು ಅವನ ಮುಂದೆ ಕೈಕಟ್ಟಿ ಕೇಳಿದರು ಸುಧಾ. ಅಮ್ಮ, ನಾನು ಹೆಲ್ಪ್ಲೆಸ್ ಆಗಿದ್ದೆ ಎಂದವನ ಮಾತನ್ನು ನಂಬಲಿಲ್ಲ ಯಾರು. ಹೋ, ಹೆಲ್ಪ್ಲೆಸ್ ಆಗಿದ್ದೆ, ಮದುವೆ ಮಾಡಿಕೊಂಡು ಮಗುನೂ ಮಾಡ್ಕೊಳ್ಳೋಕೆ ತಯಾರಾಗಿದ್ದೀಯಾ ಎಂದು ವ್ಯಂಗ್ಯವಾಗಿ ನುಡಿದರು ಸದಾನಂದ್. ತಾತ, ಮೊದಲು ನಾನು ಮಾತನಾಡೋದನ್ನು ಕೇಳಿ, ಆಮೇಲೆ ನೀವೆಲ್ಲ ಆರೋಪ ಮಾಡುವಿರಂತೆ ಎಂದು ಅಸಹನೆಯಿಂದ ನುಡಿದಾಗ, ಹ್ಞೂ ಹೇಳಪ್ಪ ಹೇಳು ಎಂದು ಎಲ್ಲ ಸುಮ್ಮನಾದರು. ಅವತ್ತು ನಾವು ಕ್ಯಾಂಪ್ಗೆ ಹೋದಾಗ ಇವಳು ಕಲ್ಯಾಣಿಯಲ್ಲಿ ಮುಳುಗಿದ್ದಳು. ಆಗ ನಾನು ಸಹಾಯ ಮಾಡಿದ್ದೆ. ನಂತರ ಇವಳಿಗೆ ಜ್ವರ ಬಂದಿತ್ತು. ಯಾವ ಥರ ಅಂದರೆ ಅವಳ ದೇಹದ ಉಷ್ಣಾಂಶ ತುಂಬ ಕಡಿಮೆ ಆಗಿತ್ತು. ಆಗ ನಾವು ಅವಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಕ್ಕೂ ಆಗ್ತಿರಲಿಲ್ಲ. ಹಾಗಾಗಿ ನಾನು ಅವಳ ಜೊತೆ ಸೇರಲೇಬೇಕಿತ್ತು. ಆದರೆ ಅದಕ್ಕೂ ಮುನ್ನ ಅವಳನ್ನು ಹೆಂಡತಿ ಮಾಡಿಕೊಂಡು ಮುಟ್ಟಬೇಕು ಅಂತ ತಾಳಿ ಕಟ್ಟಿದೆ ಅಷ್ಟೇ ಎಂದಾಗ ಜೋರಾಗಿ ಚಪ್ಪಾಳೆ ತಟ್ಟಿದರು ಎಲ್ಲ. ಎಂಥ ಕತೆ, ಎಂಥ ಕತೆ ಎಂದು ನಕ್ಕರು ಧರಣಿ. ಚಿಕ್ಕಮ್ಮ, ಕತೆ ಅಲ್ಲ ನಿಜ ಎಂದ ತುಸು ಕೋಪದಿಂದಲೇ. ಹೌದಾ ಯಪ್ಪ, ಹಾಗಾದರೆ ಅಣ್ಣ ತಂಗಿ ಇಬ್ಬರೂ ಒಂದೇ ಆದ್ರಿ. ಅವಳು ಹೇಳದೆ ಮದುವೆ ಮಾಡಿಕೊಂಡ್ಳು, ನೀನು ತಂದೆನೇ ಆಗ್ತಿದೀಯಾ ಎಂದು ಈ ಬಾರಿ ಚುಚ್ಚಿದ್ದು ಯತೀಶ್ಚಂದ್ರ. ಚಿಕ್ಕಪ್ಪ, ನನ್ನ ವಿಷಯದಲ್ಲಿ ಅವಳನ್ನು ಯಾಕೆ ಮಧ್ಯೆ ತರ್ತೀರಾ ಎಂದು ಕೋಪಗೊಂಡ. ಎಷ್ಟೇ ಆದರೂ ಅಣ್ಣ ತಂಗಿ ಅಲ್ವಾ, ಅದಕ್ಕೆ ಈಗ ಇವನನ್ನು ಮನೆಯಿಂದ ಆಚೆ ಹಾಕ್ತೀರಾ ಅಣ್ಣ ಎಂದು ಸಂದರ್ಭವನ್ನು ತನ್ನೆಡೆಗೆ ಬಳಸಿಕೊಳ್ಳುವ ಪ್ರಯತ್ನ ಮಾಡಿದಳು ಪೂರ್ಣಿಮಾ.
ನೀನೇ ಏನೋ ಮೋಡಿ ಮಾಡಿದೀಯ. ಸುಳ್ಳು ತಾನೇ ಅವನು ಅಪ್ಪ ಆಗ್ತಿರೋದು ಎಂದು ಸಂಹಿತಾ ಕಡೆಗೆ ನೋಡಲು ಅವಳೋ ಹೆದರಿ ನಿಂತು ಬಿಟ್ಟಿದ್ದಳು. ನೀವು ಏನು ಹೇಳಿದ್ರೂ ಅದೇ ನಿಜ. ನಾನು ಸಂಹಿತಾ ಗಂಡ ಹೆಂಡತಿ. ಅವಳು ಗರ್ಭಿಣಿ ಅನ್ನೋದು ನಿಜ ಎಂದು ಅರಚಿದ. ಓಹ್, ಹಾಗಾದ್ರೆ ನಾವಿದನ್ನೆಲ್ಲ ನಂಬಬೇಕಾ ರಿಷಿ ಎಂದರು ಸಾಗರ್. ಹೌದು, ಅದೇ ನಿಜ. ನೀವ್ಯಾರೂ ನಂಬದೆ ಹೋದರೂ ಅದೇ ನಿಜ. ನನ್ನ ವಂಡರ್ ನನ್ನ ನಂಬಿದ್ದಳು. ನಿನ್ನ ತಪ್ಪಲ್ಲ ಅಣ್ಣ, ಪರಿಸ್ಥಿತಿ ಹಾಗಿತ್ತು ಅಂತಾನೂ ಹೇಳಿದ್ದಳು ಎಂದು ಅಳುತ್ತಾ ಏನನ್ನೋ ನೆನೆದವ, ಆದರೆ ನಾನು ನನ್ನ ವಂಡರ್ನ ನಂಬಲಿಲ್ಲ. ಒಂದು ಆಡಿಯೋ ನಂಬಿ ಅವಳನ್ನ ದೂರ ಮಾಡಿಕೊಂಡೆ. ನಾನು ಒಳ್ಳೆ ಅಣ್ಣ ಆಗಲಿಲ್ಲ. ಛೆ, ಅದೆಷ್ಟು ನೊಂದುಕೊಂಡಳೋ ನನ್ನ ವಂಡರ್. ಅವಳು ಅಳುತ್ತಾ ಶ್ರೀ ನನ್ನ ಪ್ರೀತಿ ಮಾಡಿದ್ದು ಸುಳ್ಳು ಅಣ್ಣ ಎಂದಿದ್ಲು. ನಾನವಳನ್ನ ನೋಡಲೇಬೇಕು ಎಂದು ಬೆಡ್ನಿಂದ ಏಳಲು ಹೊರಟ. ರಿಷಿ, ಮಲಗು ಈಗ, ಚಾರುನ ಹುಡುಕೋದು ಆಮೇಲೆ ಎಂದರು ಯತೀಶ್ಚಂದ್ರ. ಚಾರುನ ಹುಡುಕೋದಾ? ಯಾಕೆ? ಅವನ ಮನೆಯಲ್ಲಿ ಅವಳು ಇಲ್ವಾ? ನಾನು ಅವಳನ್ನ ನೋಡಲೇಬೇಕು ಎಂದು ಕೈಗೆ ಚುಚ್ಚಿದ್ದ ಡ್ರಿಪ್ ಬಾಟಲ್ ಕಿತ್ತೊಗೆದು ಅಲ್ಲಿಂದ ಎದ್ದವ ತನ್ನ ತಂಗಿಯ ಅರಸಿ ಹೊರಟ. ರಿಷಿ, ಹೇಳೋದು ಕೇಳು, ಅವಳು ಅವನ ಮನೆಯಲ್ಲಿ ಇಲ್ಲ ಎಂದು ಕೂಗಿದರು ಯತೀಶ್ಚಂದ್ರ. ಕೂಡಲೇ ಹಿಂತಿರುಗಿ ನೋಡಿದವ, ಅಂದ್ರೆ? ನನ್ನ ವಂಡರ್? ನಿನ್ನೆನೇ ಅಳ್ತಾ ಶ್ರೀ ನನ್ನ ಪ್ರೀತಿಯಿಂದ ಮದುವೆ ಆಗಿಲ್ಲ ಅಂದ್ಲು. ಆದರೆ ನಾನವಳನ್ನ ತಡೆಯಲೇ ಇಲ್ಲ ಎಂದು ಕುಸಿದವ ಕಾಲು ನೋವಿಗೆ ನೆಲಕ್ಕೂ ವಾಲಲು ಓಡಿ ಬಂದು ಹಿಡಿದಳು ಸಂಹಿತಾ. ನನ್ನ ವಂಡರ್ ನಾನೇ ನಂಬಲಿಲ್ಲ. ಅಣ್ಣ ನೀನು ನನ್ನ ಜೀವ ಕಣೋ, ನನ್ನ ದೂರ ಮಾಡಬೇಡ ಪ್ಲೀಸ್ ಅಣ್ಣ, ನೀನಿಲ್ಲದೆ ಹೇಗೋ ಬಾಳಲಿ ಅಂತ ಕೇಳಿದ್ದ ನನ್ನ ವಂಡರ್ ಪ್ರಜ್ಞೆ ತಪ್ಪಿ ಬಿದ್ದರೂ ಅವಳನ್ನ ನೋಡಲಿಲ್ಲ ನಾನು. ಪಾಪಿ, ನನ್ನಂಥ ಪಾಪಿ ಅಣ್ಣ ಬದುಕಿರಬಾರದು ಎಂದು ಹುಚ್ಚನಂತೆ ಕಿರುಚಾಡಿದ. ರಿಷಿ ಸರ್, ಸಮಾಧಾನ ಮಾಡ್ಕೊಳ್ಳಿ. ಅವರು ಎಲ್ಲೂ ಹೋಗಿರಲ್ಲ. ಪ್ಲೀಸ್ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಮೊದಲು ಎಂದು ಸಮಾಧಾನ ಮಾಡಲು ಯತ್ನಿಸಿದಳು ಸಂಹಿತಾ. ಇಲ್ಲ ಸಂಹಿತಾ, ನನ್ನ ಜೀವ ಅವಳು. ಅಣ್ಣ ನಾನು ನಿಂಗೆ ರಕ್ಷಾಬಂಧನ ಕಟ್ಟೋಕೆ ಹೋಗಿದ್ದೇ ತಪ್ಪಾ ಅಂತ ಕೇಳಿದ್ಲು ಗೊತ್ತಾ? ಜೀವನದಲ್ಲಿ ಮೊದಲ ಬಾರಿ ಅವಳ ಮೇಲೆ ಕೈ ಮಾಡಿದೆ. ಅದೂ ನನ್ನ ಒಳಿತನ್ನ ಬಯಸಿದ್ದಕ್ಕೆ. ನಾನು ಬದುಕಿರುವ ವಿಷಯ ಅವಳಿಗೆ ತಿಳಿಯದೆ ಹೋದರೆ ಅವಳೂ ಬದುಕುವುದಿಲ್ಲ ಎಂದು ತಲೆ ಮೇಲೆ ಕೈ ಹೊತ್ತವ ಬೇಗ ಅವಳನ್ನ ನೋಡಬೇಕು. ನನ್ನ ವಂಡರ್ನ ನಾನು ಹುಡುಕಬೇಕು ಎಂದು ಎದ್ದು ಅವಸರದಿ ಓಡಿದಾಗ ಎಲ್ಲರೂ ಅವನನ್ನ ಹಿಂಬಾಲಿಸಿದರು. ರಿಷಿಯ ಕಾರ್ 5 ನಿಮಿಷದಲ್ಲಿ ಶ್ರೀಯ ಮನೆಯ ಮುಂದೆ ನಿಂತಿತ್ತು. ಅದೆಷ್ಟು ವೇಗವಾಗಿ ಓಡಿಸಿದ್ದ ಚಿರು. ಅಣ್ಣನ ಸ್ಥಿತಿಯ ನೋಡಿ ಅವನನ್ನ ಡ್ರೈವ್ ಮಾಡಲು ಬಿಡದೆ ತಾನೇ ಡ್ರೈವ್ ಮಾಡಿಕೊಂಡು ಬಂದಿದ್ದ. ಮತ್ತೆರಡು ಕಾರಲ್ಲಿ ಅವನನ್ನ ಹಿಂಬಾಲಿಸಿದ್ದರು ಮನೆಯವರು. ಪುಣ್ಯಕ್ಕೆ ಪೂರ್ಣಿಮಾ ಅವರನ್ನ ಅನ್ನಪೂರ್ಣ ಅವರ ಆರೈಕೆಗೆ ಬಿಟ್ಟು ಬಂದಿದ್ದರು. ಇಲ್ಲದಿದ್ದರೆ ಇನ್ನೆಲ್ಲಿ ಯಾವ ತರಹದ ಚುಚ್ಚು ಮಾತನಾಡುತ್ತಿದ್ದರೋ. ಸಂಹಿತಾಳನ್ನ ಮನೆಗೆ ಕಳುಹಿಸಿದ್ದರು ಸಾಗರ್. ಅವಳೂ ಬಂದಿದ್ದರೆ ಮತ್ತೊಂದು ಸತ್ಯದ ಅನಾವರಣ ಆಗುತ್ತಿತ್ತೇನೋ. ಶ್ರೀ, ಶ್ರೀ ಎಲ್ಲೋ ಇದೀಯಾ, ಬಾರೋ ಆಚೆ ಎಂದು ಕೂಗಿದ ರಿಷಿ. ಆದರೆ ಚಾರುವಿನ ನೆನಪಿನಲ್ಲೇ ಊಟ ತಿಂಡಿ ತ್ಯಜಿಸಿದವ ನಿತ್ರಾಣನಾಗಿ ಬಿದ್ದಿದ್ದ ಸೋಫಾದ ಮೇಲೆ. ಅವಳ ಜೀವನ ನರಕ ಮಾಡಿದ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಕ್ಷಣ ಕ್ಷಣಕ್ಕೂ ಸುಟ್ಟು ಹೋಗುತ್ತಿದ್ದನವ. ಆದರೆ ಏನು ಪ್ರಯೋಜನ, ಬೆಂಕಿಗೆ ತುಪ್ಪ ಸುರಿದುಕೊಂಡಿದ್ದು ಅವನೇ.
ಸೋಫಾ ಮೇಲೆ ಇಹದ ಪರಿವೆಯೇ ಇಲ್ಲದೆ ಕುಳಿತಿದ್ದ ಶ್ರೀಯ ಕೊರಳಪಟ್ಟಿ ಹಿಡಿದು ಮೇಲೆತ್ತಿದ ರಿಷಿ. ಏಯ್ ಎಲ್ಲೋ ನನ್ ತಂಗಿ? ಏನೋ ಮಾಡಿದೆ ಅವಳಿಗೆ? ಅವಳು ಏನೋ ತೊಂದರೆ ಮಾಡಿದ್ಲು ನಿಂಗೆ? ಎಂದು ಎಡಗೈಯಲ್ಲಿ ಅವನ ಶರ್ಟ್ ಕಾಲರ್ ಹಿಡಿದು ತಲೆಯಿಂದ ಶ್ರೀ ಮೂಗಿಗೆ ಗುದ್ದಿದ್ದ. ಬ್ಯಾಂಡೇಜ್ ಸುತ್ತಿದ ರಿಷಿಯ ತಲೆಯಿಂದಲೂ ರಕ್ತ ಬರುತ್ತಿದ್ದರೆ ಇತ್ತ ಶ್ರೀಯ ಮೂಗಿನಿಂದಲೂ ರಕ್ತ ಒಸರತೊಡಗಿತು. ನಿಜವಾಗಿಯೂ ನನಗೂ ಗೊತ್ತಿಲ್ಲ. ಹುಡುಕಿ ಸಾಕಾಗಿದೆ. ಪೊಲೀಸ್ ಕಂಪ್ಲೇಂಟ್ ಸಹ ಕೊಟ್ಟಿದ್ದೀನಿ ಎಂದವನ ಮಾತಲ್ಲಿ ಕೇವಲ ನೋವಿತ್ತು. ಎದುರಿಗಿದ್ದವನ ಮೇಲಿನ ದ್ವೇಷಕ್ಕಿಂತ ಚಾರುವಿನ ಅಗಲಿಕೆಯೇ ನೋವು ನೀಡುತ್ತಿತ್ತು ಅವನಿಗೆ. ಏಯ್ ಸುಳ್ಳು ಹೇಳಿದರೆ ನಿನ್ನ ನಾಲಿಗೆ ಕಿತ್ತು ಬಿಡ್ತೀನಿ. ನೀನೇ ನನ್ನ ವಂಡರ್ಗೆ ಏನೋ ಮಾಡಿದೀಯ. ಹೇಳೋ ಎಲ್ಲಿ ಅವಳು ಎಂದು ಮತ್ತೂ ಅಬ್ಬರಿಸಿದ ರಿಷಿ. ಪ್ರಾಮಿಸ್ ಅವಳು ಕಾಣದೆ ನನಗೂ ಉಸಿರಾಡೋಕೂ ಕಷ್ಟ ಆಗ್ತಿದೆ. ಎಂದು ಅವನಿಗೆ ಕೈ ಮುಗಿದ ಶ್ರೀ. ಪೂರ್ತಿ ಮನೆಯವರು ಮಾತನಾಡಲು ಬಾರದ ಹಾಗೆ ನಿಂತಿದ್ದರು. ಕಾರಣ ಅಂದು ತಾವೇ ಅವರ ಮನೆಯಿಂದ ದೂಡಿದ್ದರಲ್ಲ. ಯಾವ ಮುಖ ಇಟ್ಕೊಂಡು ಬರ್ತಾಳೆ ನನ್ನ ವಂಡರ್? ನೀನು ನಮ್ಮ ಪಾಲಿಗೆ ಸತ್ತು ಹೋದೆ ಅಂತ ಮಾತಿನಲ್ಲೇ ಚುಚ್ಚಿ ಬಿಟ್ಟೆವಲ್ಲ ನಾವು. ಇಲ್ಲ ಅಣ್ಣ ಆ ಮಾತುಗಳ ನಾನು ಆಡಿಲ್ಲ ಎಂದರೂ ನಂಬದೆ ನಿಷ್ಠುರ ಆದೆವಲ್ಲ ನಾವು. ಕಷ್ಟ ಬಂದರೂ ನಮ್ಮನ್ನ ನೆನೆಯದ ಸ್ಥಿತಿಗೆ ತಂದೆವು ನಮ್ಮ ರಾಜಕುಮಾರಿಯನ್ನ ನಾವು ಎಂದು ಕುಸಿದ ರಿಷಿ. ಎಲ್ಲರ ಕಣ್ಣಲ್ಲೂ ನೀರಿತ್ತು. ನಡೆದ ತಪ್ಪಲ್ಲಿ ಎಲ್ಲರೂ ಸಮಪಾಲುದಾರರೇ. ಆದರೆ ನೋವು ದೊರೆತದ್ದು ಮಾತ್ರ ಇರುವೆಗೂ ನೋವು ಮಾಡದ ಮುಗ್ಧ ಹುಡುಗಿಗೆ. ಪ್ಲೀಸ್ ಹಾಗೆ ಹೇಳ್ಬೇಡಿ. ನಡೆದುದರಲ್ಲಿ ಅವಳ ತಪ್ಪಿಲ್ಲ. ಎಲ್ಲ ನಾನೇ ಮಾಡಿದ ನಾಟಕ. ಅವಳು ನನ್ನ ಮರೆತು ಆ ಮದುವೆಗೆ ತಯಾರಾಗಿದ್ದಳು. ಆದರೆ ನಾನೇ ಬಲವಂತದಿ ಅವಳ ಮದುವೆ ಆದರೂ ಅದಕ್ಕೆ ನನ್ನ ಬಳಿ ಬಲವಾದ ಕಾರಣವೂ ಇದೆ. ಆದರೆ ಈ ಪರಿಸ್ಥಿತಿಯಲ್ಲಿ ಚಾರು ಒಬ್ಬಳೇ ಇರಬಾರದು. ಅವಳ ಜೀವಕ್ಕೆ ಅಪಾಯ ಆಗಬಾರದು ಎಂದು ರಿಷಿಯ ಮುಂದೆ ಮಂಡಿ ಊರಿದವ ಪ್ಲೀಸ್ ಅವಳನ್ನ ಹುಡುಕಿ ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ. ಅವಳ ಆರೋಗ್ಯ ತುಂಬಾ ಸೂಕ್ಷ್ಮ ಎಂದು ಬೇಡಿದ. ಅವನ ಆ ಪರಿ ಅವನಿಗೂ ಹೊಸತೇ. ಆದರೆ ಚಾರುಗಾಗಿ ಮಗುವಿಗಾಗಿ ಮಿಡಿಯುತ್ತಿದ್ದ. ಆರೋಗ್ಯ ಅಂದರೆ ಅವಳಿಗೇನಾದ್ರೂ ಎಂದು ಆತಂಕ ತೋರಿದರು ಸತೀಶ್ಚಂದ್ರ. ಯತೀಶ್ಚಂದ್ರ ಅವರು ಅದಾಗಲೇ ಕುಸಿದು ಹೋಗಿದ್ದಾರೆ. ಯಾಕೆಂದರೆ ಮದುವೆ ಮನೆಯಲ್ಲಿ ಅವರಾಡಿದ ಮಾತುಗಳು ಚಿಕ್ಕವಲ್ಲ. ಜೊತೆಗೆ ಅದರ ಪರಿಣಾಮವೂ ಚಿಕ್ಕದಲ್ಲ. ಇಲ್ಲ ಅವಳು ಈಗ ಪ್ರೆಗ್ನೆಂಟ್ ಎಂದು ನೋವ ನುಂಗಿಕೊಂಡು. ಎಲ್ಲರೂ ಮತ್ತೊಂದು ಶಾಕ್ಗೆ ಒಳಗಾಗಿ ನಿಂತರು. ಮದುವೆ ಆಗಿ ತಿಂಗಳಾಗಿಲ್ಲ. ಆಗಲೇ ತಾಯಿ ಆಗುತ್ತಿದ್ದಾಳೆಯೇ? ಎಲ್ಲರ ಮನದಲ್ಲಿ ಮೂಡಿದ ಪ್ರಶ್ನೆ ಅರಿತವ ಇದರಲ್ಲೂ ಅವಳ ತಪ್ಪಿಲ್ಲ. ನನ್ನ ದ್ವೇಷದ ಸಾಧನೆಗಾಗಿ 2-3 ತಿಂಗಳ ಹಿಂದೆಯೇ ಅವಳನ್ನ ಬಳಸಿಕೊಂಡಿದ್ದೆ. ಆ ಮಗುವಿನ ಅಪ್ಪ ನಾನೇ ಎಂದವ ನಿಜವನ್ನೇ ನುಡಿದಾಗ ಕೆನ್ನೆಯ ಮೇಲೆ ಬೆರಳಚ್ಚು ಮೂಡಿಸಿದರು ಯತೀಶ್ಚಂದ್ರ. ಯಾರ ಮೇಲಿನ ಕೋಪವೋ ನಿನಗೆ? ನನ್ನ ಕುಟುಂಬಕ್ಕೆ ಯಾಕೋ ಶನಿಯಾಗಿದ್ದೀಯಾ? ನನ್ನ ಮಗಳಿಗೆ ಯಾಕೋ ಮೋಸ ಮಾಡಿದೆ ಎಂದು ಪದೇ ಪದೇ ಅವನ ಕೆನ್ನೆಗೆ ಹೊಡೆದರು. ಎಲ್ಲದಕ್ಕೂ ಕಾರಣ ಇದೆ ಮಿಸ್ಟರ್ ಯತೀಶ್ಚಂದ್ರ ಸೂರ್ಯವಂಶಿ ಎಂದು ತನ್ನ ಬಾಯಲ್ಲಿನ ರಕ್ತ ಒರೆಸುತ್ತಾ ನುಡಿದ. ಏನದು? ಯಾವ ಕಾರಣಕ್ಕೆ ನಮ್ಮ ಚಾರು ಮೇಲೆ ದ್ವೇಷ ನಿನಗೆ? ಎಂದು ಕೋಪದಿ ನುಡಿದರು ಯತೀಶ್ಚಂದ್ರ. ದ್ವೇಷ ಚಾರು ಮೇಲಲ್ಲ. ಇಲ್ಲಿ ಇದ್ದಾನಲ್ಲ ನಿಮ್ಮ ಮುದ್ದಿನ ಮಗ ರಿಷ್ಯಂತ್ ಸೂರ್ಯವಂಶಿ ಮೇಲೆ ಎಂದಾಗ ಮತ್ತೊಮ್ಮೆ ದಂಗಾಗುವ ಸರದಿ ಮನೆಯವರದ್ದು. ಏಯ್ ತಪ್ಪು ನೀನು ಮಾಡಿ ಅಣ್ಣನ ಮೇಲೆ ಆರೋಪ ಮಾಡ್ತೀಯಾ ಎಂದು ಚಿರು ಅರಚುವಾಗ ಅವನ ಫೋನ್ ರಿಂಗಣಿಸಿತು. ಕರೆ ಸ್ವೀಕರಿಸಿ ಕಿವಿಗಿಟ್ಟುಕೊಂಡವ ಮೊಬೈಲ್ ಕೈಬಿಟ್ಟ. ಏನಾಯ್ತು ಚಿರು ಎಂದು ಸತೀಶ್ಚಂದ್ರ ಅವರ ಮಾತಿಗೆ ಚಾರು ಬಾಡಿ ಸಿಕ್ಕಿದೆಯಂತೆ ಎಂದು ತಡೆತಡೆದೇ ನುಡಿದಾಗ ದಿಗ್ಭ್ರಾಂತರಾಗಿ ನಿಂತು ಬಿಟ್ಟರೆಲ್ಲ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.